ಇವರಿಗೆ ನಮ್ಮ ಜನಪ್ರಿಯ ಶಾಸಕರಾದಂತಹ ರವಿಕುಮಾರ್ ಅವರಿಂದ ಸನ್ಮಾನ ಕಾರ್ಯಕ್ರಮ ನಡೀತಾ ಐತೆ.
ಸ್ವಲ್ಪ ಕ್ಯಾಮ್ರಾ ಹಿಂದಕ್ಕೆ ಕೊಡು ಸ್ವಲ್ಪ.
ದಯವಿಟ್ಟು ವಿಡಿಯೋದಕ್ಕೆ ಅವಕಾಶ ಮಾಡಿಕೊಡಿ ಸರ್, ಫೋಟೋ ಹಿಡಿಯಕ್ಕೆ ಕ್ಲೀನಾಗಿ. ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಇಡೀ ತಾಲೂಕಿನ ಜಾತ್ಯತೀತ ಜನತಾ ಮುಖಂಡರ ಪರವಾಗಿ ಮತ್ತು ಎಲ್ಲ ಏನ್ ನಾಲ್ಕು ಗ್ರಾಮ ಪಂಚಾಯಿತಿಗಳಲ್ಲಿ ಮುಂಚೂಣಿಯಲ್ಲಿ ಜವಾಬ್ದಾರಿನ ಹೊತ್ತು ಎಲ್ಲ ನಮ್ಮ ಜಾತ್ಯತೀತ ಜನತಾದಳದ ಅಭ್ಯರ್ಥಿಗಳನ್ನ ಗೆಲ್ಲಿಸಲಿಕ್ಕೆ ಮುಂದೆ ಇದೇ ರೀತಿ ಜನಪ್ರಿಯ ನಾಯಕ ಶಾಸಕರಾದಂತಹ ಬಿ ಎನ್ ರವಿಕುಮಾರ್ ಅವರಿಗೆ, ಅವರ ನಾಯಕತ್ವಕ್ಕೆ, ಅವರ ನಿಷ್ಠಾವಂತಿಕೆಗೆ, ಅವರ ಅಭಿವೃ- ಅಭಿವೃದ್ಧಿಯ ಕಾರ್ಯಗಳಿಗೆ, ಜೆಡಿಎಸ್ ಪಕ್ಷಕ್ಕೆ, ಕುಮಾರಣ್ಣನವರಿಗೆ, ದೇವೇಗೌಡಾಜಿ ಅಪ್ಪಾಜಿಯವರಿಗೆ ನಮ್ಮೆಲ್ಲರ ಸಹಕಾರ ಇದೇ ರೀತಿ ಮುಂದೆ ಇರಬೇಕು. ಏನು ಅನೇಕ ಗಣ್ಯರು ಇವತ್ತು ಮಾತಾಡಿದರೆ, ನಲವತ್ತು ವರ್ಷಗಳ ರಾಜಕೀಯ ಅನುಭವ ಇವತ್ತು ವಿಜೃಂಭಿಸಾಯ್ತಪ್ಪ. ಇದುವರೆಗೂ ನಾವು ಯಾರಿಗೂ ನೋಡಲಿಲ್ಲ ಈ ರೀತಿ ಆದಂತಹ ಒಂದು ಡೆವಲಪ್ಮೆಂಟ್ಸ್. ಅಷ್ಟು ನೀವು ಏನು ಈ ಕಾರ್ಯಕರ್ತರು ಬಂದಿದ್ದೀರಿ, ಮುಖಂಡರು ಬಂದಿದ್ದೀರಿ, ಎಲ್ರಿಗೂ ಶಾಸಕರು ಇವತ್ತು.
ಎಂತ ಸಂದರ್ಭದಲ್ಲೂ ನಾವು ಯಾರೇ ಇದ್ರೂ ಕೂಡ ನಮ್ಮ ಪಕ್ಷವನ್ನ ನಾವು ಗೆಲ್ಲಿಸ್ಕೊಂಡು ಬರುವಂತ ಶಕ್ತಿ ನಮಗಿದೆ ಅಂತ ತಾವೆಲ್ಲರೂ ತೋರಿಸಿದ್ದೀರ. ಅದಕ್ಕೆ ಎಲ್ಲರಿಗೂ ನಮ್ಮ ಅಭಿನಂದನೆ.
ಜಂಗಮಕೋಟೆ ಹೋಬಳಿಯ ನಾಲ್ಕು ಗ್ರಾಮ ಪಂಚಾಯಿತಿಯಲ್ಲಿ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ ಎಲ್ಲ ಜೆ ಡಿ ಎಸ್ ಪಕ್ಷದ ಬೆಂಬಲಿತ ಸದಸ್ಯರುಗಳೇ, ಈ ಒಂದು ಚುನಾವಣೆಯಲ್ಲಿ ಆಶೀರ್ವಾದವನ್ನು ಮಾಡಿ ಗೆಲ್ಲಿಸಿರ್ತಕ್ಕಂಥ ಕ್ಷೇತ್ರದ ಎಲ್ಲ ಮತದಾರರು, ವಿಶೇಷವಾಗಿ ನಾಲ್ಕು ಗ್ರಾಮ ಪಂಚಾಯಿತಿಯ ಮತದಾರರು ಮತ್ತು ನಮ್ಮ ಪಕ್ಷದ ಮುಖಂಡರು, ಇವರೆಲ್ಲ ಒಂದು ಆಶೀರ್ವಾದದಿಂದ ಗೆದ್ದಿರ್ತಕ್ಕಂಥ ಮೂವತ್ತೈದು ಗ್ರಾಮ ಪಂಚಾಯಿತಿ ಸದಸ್ಯಗಳ ಪರವಾಗಿ ಎಲ್ಲರಿಗೂ ನಾನು ತಲೆಬಾಗಿ ಪಕ್ಷದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಬಯಸ್ತಾ ಇದ್ದೇನೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಪೈಕಿ ಬಲಿಷ್ಠವಾಗಿರ್ತಕ್ಕಂಥ ಜೆಡಿಎಸ್ ಪಕ್ಷ ಯಾವ ಕ್ಷೇತ್ರನ ಇದ್ರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಅಂತ ನಾನು ಘಂಟಾಘೋಷವಾಗಿ ಇವತ್ತು ಈ ಕ್ಷೇತ್ರದ ಸ್ವಾಭಿಮಾನ ಮತದಾರರು ನನಗೆ ಅಧಿಕಾರ ಕೊಟ್ಟ ಮೇಲೆ ನನ್ನ ಒಂದು ಕಾರ್ಯವೈಖರಿ ನಲವತ್ತು ವರ್ಷ ಆಗಿತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷದ ಲೋಕಸಭಾ ಸದಸ್ಯರನ್ನ ಗೆಲ್ ಗೆದ್ದಿದ್ದು. ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ವರಿಷ್ಠರನ್ನ ಮನವೊಲಿಸಿ, ಈ ಎಂಟು ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರನ್ನ ಮನವೊಲಿಸಿ ಒಬ್ಬ ಪಕ್ಷದ ನಿಷ್ಠಾವಂತರನ್ನ ಆಯ್ಕೆ ಮಾಡಿ ಇವತ್ತು ನಲವತ್ತು ವರ್ಷಗಳ ನಂತರ ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷದ ಲೋಕಸಭಾ ಸದಸ್ಯರನ್ನ ಗೆಲ್ಲಿಸಿದೆ. ಇವತ್ತು ನನ್ನ ಮುಂದಿನ ಗುರಿ, ಮುಂದಿನ ಆಲೋಚನೆ ಏನು, ಮುಂದೆ ಬರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೆಂಟು ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎನ್ ಡಿ ಎ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು, ಈ ರಾಜ್ಯದಲ್ಲಿ ಮುಂದೆ ಕುಮಾರಣ್ಣ ಮುಖ್ಯಮಂತ್ರಿ ಮಾಡ್ಬೇಕನ್ನೋದು ಬಿಟ್ಟು ಇವತ್ತು ನಮ್ಮ ಕ್ಷೇತ್ರದ ಬಗ್ಗೆ ನನಗೆ ಯಾವುದೇ ಒಂದು ಯೋಚನೆ ಇಲ್ಲ. ಯಾಕೆ ಯೋಚನೆ ಇಲ್ಲ ಅಂದ್ರೆ, ಇವತ್ತು ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಮುಖಂಡರು, ನಮ್ಮ ಸ್ನೇಹಿತರು, ನಮ್ಮ ಪಕ್ಷದ ಕಾರ್ಯಕರ್ತರ ಶಕ್ತಿ ನನಗೊಬ್ಬರಿಗೆ ಗೊತ್ತಿರೋದು. ಏನಂದ್ರೆ ಅವ್ರ ಜೊತೆಯಲ್ಲಿ ನಾನು ಇರ್ಬೇಕಷ್ಟೇ. ನಡ್ರಪ್ಪ ಚುನಾವಣೆ ಮಾಡ್ರಿ, ಯಾರನ್ನ ಬೇಕಾದ್ರೂ ಎದುರಿಸ್ತಕ್ಕಂಥ ಶಕ್ತಿ ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜೆ ಡಿ ಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರಿಗೆ ಐತೆ ಅನ್ನೋದು ಒಂದು ನಂಬಿಕೆ. ಇವೆಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ರಾಜಕಾರಣದಲ್ಲಿ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು ಅಡಿಪಾಯ ಅನ್ನೋದು ಗ್ರಾಮ ಪಂಚಾಯತಿ ಸದಸ್ಯರುಗಳು. ಆ ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮ ಪಕ್ಷದವರಿದ್ದಾಗ ಪ್ರತಿನಿತ್ಯ ಜನಸಂಪರ್ಕದಲ್ಲಿ ಮೂಲಭೂತ ಸೌಕರ್ಯಗಳು, ಇವತ್ತು ಕುಡಿಯೋ ನೀರಾಗ್ಬೋದು, ಚರಂಡಿ ಆಗ್ಬೋದು, ಪಂಚಾಯತಿಯಲ್ಲಿ ಖಾತೆಗಳಾಗ್ಬೋದು, ಪ್ರತಿಯೊಂದನು ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರ ಮುಖೇನನೇ ಕೆಲಸ ಆಗ್ಬೋದು. ಹಾಗಾಗಿ ಏನ್ ತಾವು ಗೆದ್ದಿದ್ದೀರಿ ಇವತ್ತು ಮೂವತ್ತೈದು ಜನ. ಇವತ್ತು ನನಗೆ ಬುದ್ಧಿ ಬಂದಾಗಿಂದ ಹೊಸಪೇಟೆ ಗ್ರಾಮ ಪಂಚಾಯತಿ ನಮ್ಮ ಹಿಡಿತಕ್ಕೆ ಬಂದಿಲ್ಲ. ಇಪ್ಪತ್ತು ವರ್ಷ ಹಿಂದೆ ಮನವಾಜನಹಳ್ಳಿ ಗ್ರಾಮ ಪಂಚಾಯತಿ ಇತ್ತು, ಇಪ್ಪತ್ತು ವರ್ಷದಿಂದ ಅದು ನಮ್ಮ ಹಿಡಿತಕ್ಕೆ ಸಿಕ್ಕಿಲ್ಲ. ಈ ಬಾರಿ ಹದಿನಾಲ್ಕು ಸೀಟ್ ಹದಿಮೂರು ಸೀಟ್ ಗೆದ್ದಿದ್ದಾರೆ ಇವತ್ತು ಮನವಾಜನಹಳ್ಳಿ ಗ್ರಾಮ ಪಂಚಾಯತಿ ಅವರು ಹದಿಮೂರು ಸೀಟ್ ಗೆದ್ದಿದ್ದಾರೆ. ಅದೇ ಹೊಸಪೇಟೆ ಪಂಚಾಯತಿ ಅವರು ಹದಿನೇಳು ಸೀಟ್ ಹನ್ನೊಂದು ಸೀಟ್ ಗೆದ್ದಿದ್ದಾರೆ. ಮತ್ತೆ ನಮ್ಮ ದೇಶಭಕ್ತರಲ್ಲಿ ನಮ್ಮ ಭಕ್ತರಲ್ಲಿ ಅವರು ಹತ್ತಕ್ಕೆ ಆರು ಸೀಟ್ ಗೆದ್ದಿದ್ದಾರೆ. ನಮ್ಮ ನಾಗಮಂಗಲ ಏಳಕ್ಕೆ ಐದು ಸೀಟ್ ಗೆದ್ದಿದ್ದಾರೆ. ಇವತ್ತು ನಮ್ಮ ಭಕ್ತರಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ತೊಟ್ಲಿಗಾನಹಳ್ಳಿ ನಮ್ಮ ಆನಂದ್ ಸೋತಿದ್ದಾರೆ, ನಮ್ಮ ಕಚ್ಚಕೊಂಡಹಳ್ಳಿಯಲ್ಲಿ ರಾಜಣ್ಣವರು ಮತ್ತು ನಮ್ಮ ಪ್ರಕಾಶ್ ಸೋತಿದ್ದಾರೆ. ಅಲ್ಲಿ ನೀವ್ಯಾರು ಸೋತಿರ್ತಕ್ಕಂಥ ಹದಿಮೂರು ಜನ ಗ್ರಾಮ ಪಂಚಾಯತ್ ಸದಸ್ಯರು ಭಯ ಪಡೋಂಥದ್ದಿಲ್ಲ. ಮುಂದೆ ನಿಮ್ಗೆ ಅಧಿಕಾರ ಕೊಡ್ತಕ್ಕಂಥ ಜವಾಬ್ದಾರಿ ನನ್ನ ಮೇಲೆ ಇರ್ತದೆ. ನೂರಕ್ಕೆ ನೂರಷ್ಟು ನಿಮ್ಗೆ ಅಧಿಕಾರ ಮುಖ್ಯವಾಗಿ ಇವತ್ತು ಈ ಕ್ಷೇತ್ರದ ಮತದಾರರ ಒಂದು ಆಶೀರ್ವಾದದಿಂದ ನಾನು ಎಂ ಎಲ್ ಎ ಆದಮೇಲೆ ನಿಮ್ಗೆ ಎಲ್ಲಿ ನಿಮ್ಮ ಒಂದು ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಿಮ್ಮ ಆತ್ಮಸಾಕ್ಷಿಗೆ ಧಕ್ಕೆ ಬರಂಗ್ ನಾನು ಎಲ್ಲಿ ನಡ್ಕೊಳಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಮುಂದೆ ಈ ಕ್ಷೇತ್ರದಲ್ಲಿ ಆಗ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಈ ಕ್ಷೇತ್ರದಲ್ಲಿ ನಾವು ಮಾಡ್ತಕ್ಕಂಥ ಕೆಲಸಗಳು ಶಾಶ್ವತವಾಗಿ ಉಳಿಬೇಕಂತ ಹೇಳ್ತಾ, ತಮ್ಮೆಲ್ಲರ ಸಹಕಾರ ಮುಂದೆ ಇದೇ ಇಪ್ಪತ್ತೈದು ಡಿಸೆಂಬರ್ಗೆ ಗ್ರಾಮ ಪಂಚಾಯತಿ ಚುನಾವಣೆಗಳು ಬರ್ತದೆ. ಇಡೀ ಕ್ಷೇತ್ರದಲ್ಲಿ ಇನ್ನ ಮೂರು ಮೂವತ್ತು ಗ್ರಾಮ ಪಂಚಾಯತಿ ಚುನಾವಣೆ ನಡೀಬೇಕಾಗ್ತದೆ. ನನ್ನ ಪ್ರಕಾರ ಫೆಬ್ರವರಿ ತಪ್ಪಿದ್ರೆ ಮಾರ್ಚ್ ಗ್ರಾಮ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತದೆ. ಅದಕ್ಕೆಲ್ಲರೂ ನೀವು ಸನ್ನದ್ಧರಾಗಬೇಕು. ಏನ್ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಬಾರಿ ನನ್ನ ಪ್ರಕಾರ ಏಳು ಜಿಲ್ಲಾ ಪಂಚಾಯತಿ ಕ್ಷೇತ್ರಗಳು ಬರಂತ ಐತೆ. ಏಳು ಜಿಲ್ಲಾ ಪಂಚಾಯತಿ ಕ್ಷೇತ್ರಗಳು ನಾವು ಗೆಲ್ಲಬೇಕು, ಹದಿನೇಳಕ್ಕೆ ಹದಿನೇಳು ತಾಲೂಕ್ ಪಂಚಾಯತಿ ಕ್ಷೇತ್ರಗಳು ಗೆಲ್ಲಬೇಕಂತ ಈ ಸಂದರ್ಭ ತಮ್ಮ ಗಮನಕ್ಕೆ ಹೀಗೆ ಅಂತರ್ಥ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಕ್ಕಂಥ ಎಲ್ರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಸರ್ಕಾರ ಇವತ್ತು ಕೇಂದ್ರ ಸರ್ಕಾರ ಪುರಸ್ಕಾರವನ್ನು ಕೊಟ್ಟು ಇವತ್ತು ಇಡೀ ಭಾರತ ದೇಶದಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಇವತ್ತು ಅವ್ರನ್ನ ಆಯ್ಕೆ ಮಾಡಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದಂತ ಈ ತಿಮ್ಸಂದ್ರ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು, ನಮ್ಮ ಮುಖಂಡರು ನಾನು ಧನ್ಯವಾದಗಳು ಹೇಳ್ತಾ, ಮುಂದಿನ ದಿನಗಳಲ್ಲಿ ನಿಮ್ಮ ಪಂಚಾಯತಿಗಳನ್ನು ಕೇಂದ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಗುರುಸ್ತಕ್ಕಂಥ ಒಂದು ಅಭಿವೃದ್ಧಿ ಕೆಲಸಗಳು ತಾವು ಮಾಡ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಇವತ್ತಿನ ಈ ಒಂದು ಕಾರ್ಯಕ್ರಮದ ಹಲೋ ಹಲೋ ಕಾರ್ಯಕರ್ತ ನಾಲ್ಕು ಪಂಚಾಯತಿಯಲ್ಲಿ ಗೆದ್ದಿರೋರು, ಸೋತಿರುವ ಎಲ್ಲ ನಮ್ಮ ಮುಖಂಡರುಗಳೇ, ಈ ಒಂದು ಸಮಯದಲ್ಲಿ ನಮ್ಮ ಪಕ್ಷ ಇಲ್ದಿದ್ರು, ಸರ್ಕಾರ ಇಲ್ದಿದ್ರು ನಮ್ಮ ಜನಗಳು ತೋರಿಸ್ಕೊಟ್ಟಿದ್ದಾರೆ ಏನನ್ನ.
ಪಾತ್ರವನ್ನು ವಹಿಸಕ್ಕಂತ ಆ ಭಾಗದ ನಾಯಕರುಗಳಿಗೆ ಮತ್ತೊಂದು ಸಾರಿ ನಾನು ಅಭಿನಂದನೆಗಳನ್ನು ಹೇಳ್ತಾ, ಬಹಳ ಒಂದು ದೊಡ್ಡ ಜವಾಬ್ದಾರಿ ಇವತ್ತು ನಮ್ಮ ಮೇಲೆ ಇತ್ತು. ಈ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಜವಾಬ್ದಾರಿ ಹೊತ್ತು ಅವರ ಒಂದು ಸಾಧನೆ ಮೀರಿ ಕೆಲಸ ಮಾಡಿ ಇವತ್ತು ಏನ್ ನಾಲ್ಕು ಗ್ರಾಮ ಪಂಚಾಯಿತಿಗಳು ಹನುಮಾಚನಹಳ್ಳಿ, ಭಕ್ತರಹಳ್ಳಿ, ನಾಗಮಂಗಲ ಮತ್ತು ಹೊಸಪೇಟೆಯಲ್ಲಿ ಇವತ್ತು ಅಭೂತಪೂರ್ವಕವಾಗಿ ಅಭ್ಯರ್ಥಿಗಳನ್ನ ಗೆಲ್ಲಿಸಿ ಇವತ್ತು ಪಾರ್ಟಿಗೆ ಮತ್ತು ನಮ್ಮ ನಾಯಕರಿಗೆ ಇವತ್ತು ಒಂದು ಕೀರ್ತಿಯನ್ನು ತಂದುಕೊಟ್ಟಂತಹ ತಮ್ಮೆಲ್ಲರಿಗೂ ಮತ್ತೊಂದು ಸಾರಿ ವಂದಿಸಿ, ಗ್ರಾಮ ಪಂಚಾಯಿತಿಯಲ್ಲಿ ಗೆದ್ದಂತಹ ಇವತ್ತು ಅಭ್ಯರ್ಥಿಗಳಿಗೆ ನನ್ನ ಮನವಿ ಏನು ಅಂದ್ರೆ, ತಾವು ಇವತ್ತೇನು ಅಭ್ಯರ್ಥಿಗಳು ಗೆದ್ದಿದ್ದೀರಿ, ತಾವು ತಮ್ಮ ಮೇಲೆ ಬಹಳ ಜವಾಬ್ದಾರಿ ನೀವು ಇವತ್ತು ಹಳ್ಳಿ ಮಟ್ಟದಲ್ಲಿ ಏನು ನಮ್ಮ ಕಾರ್ಯಕರ್ತರಿದ್ದಾರೆ, ಜನರಿದ್ದಾರೆ, ಅವರ ಮನಸ್ಸು ಮುಟ್ಟುವಂತಹ ಕೆಲಸ ಮಾಡಬೇಕು ಜವಾಬ್ದಾರಿಯಾಗಿ. ಊರುಗಳಲ್ಲಿ ಒಂದು ಕುಡಿಯೋ ನೀರಾಗಿರ್ಬೋದು, ರಸ್ತೆ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ಬೇರೆ ಬೇರೆ ಏನು ಗ್ರಾಮ ಪಂಚಾಯತಿಯಲ್ಲಿ ಬರುವಂತಹ ಸವಲತ್ತುಗಳು ಇವತ್ತು ಅವ್ರಿಗೆ ಮುಟ್ಟುವಂತಹ ಕೆಲಸ ಜವಾಬ್ದಾರಿಯಾಗಿ ಮಾಡಬೇಕಾಗಿದೆ. ಯಾಕಂದ್ರೆ ಇದು ಮುಂದಿನ ಚುನಾವಣೆಯಲ್ಲಿ ಬಹಳ ಪ್ರಮುಖವಾದಂತಹ ಒಂದು ಪಾತ್ರವನ್ನು ವಹಿಸ್ತಾ ಇದೆ ಇವತ್ತು. ಅದರಿಂದ ತಮ್ಮಲ್ಲಿ ಇವತ್ತು ನರೇಗಾದಲ್ಲಿ ಅನೇಕ ಕೆಲಸ ಕಾರ್ಯಗಳು ಇವತ್ತು ಹಳ್ಳಿ ಮಟ್ಟದಲ್ಲಿ ನಡೀತಾ ಇದ್ದಾವೆ. ತಾವು ಅವುಗಳನ್ನೆಲ್ಲ ಜವಾಬ್ದಾರಿಯಾಗಿ ತಗೊಂಡು ಪ್ರತಿ ಹಳ್ಳಿಯಲ್ಲೂ ಇವತ್ತು ನಮ್ಮ ಪಕ್ಷ ಏನು ಬೇರೆ ಮಟ್ಟದಲ್ಲಿ ಇವತ್ತು ಏನು ಅನೇಕ ಬದಲಾವಣೆಗಳು ಈ ತಾಲೂಕಲ್ಲಿ ಆಗ್ತಾ ಇದೆ ಇವತ್ತು, ಅದನ್ನ ಇನ್ನೂ ಬಹಳ ಎತ್ತರಕ್ಕೆ ನಾವು ತಗೊಂಡು ಹೋಗುವಂತಹ ಜವಾಬ್ದಾರಿ ನಿಮ್ಮೆಲ್ಲರ ಮೇಲೆ ಇದೆ. ಆದ್ರಿಂದ ಇವತ್ತೇನು ಗ್ರಾಮ ಪಂಚಾಯಿತಿಯಲ್ಲಿ ಗೆದ್ದಂತಹ ಅಭ್ಯರ್ಥಿಗಳಿಗೆ ಮತ್ತು ಕೆಲವರು ಬೆರಳಿಕೆ ಮಾತ್ರ ಸೋತಿದ್ದಾರೆ, ಅವರೇನು ದುಡ್ಡು ಕಟ್ಟಬೇಕಾಗಿ ಏನು ಇದು ಪಡಬೇಕಾಗಿದೆ, ಪಡಬೇಕಾದಿಲ್ಲ. ಯಾಕಂದ್ರೆ ನಮ್ಮ ಶಾಸಕರು ನಿಮ್ ಜೊತೆಯಲ್ಲಿ ಇರ್ತಾರೆ, ಸದಾ ಇಪ್ಪತ್ನಾಲ್ಕು ಗಂಟೆನೂ ನಿಮ್ ಜೊತೆಯಲ್ಲಿ ಇರ್ತಾರೆ. ಅದನ್ನ ನೀವು ಸೋಲೋದು ಅಂತ ಯಾಕಂದ್ರೆ ಒಂದು ಚುನಾವಣೆ ಸೋಲು ಗೆಲುವು ಎರಡೂ ಇರ್ತೈತೆ. ಅದರಿಂದ ಅವರು ದುಡ್ಡು ಕೆಲಸ ಮಾಡಬೇಕು. ಅವರೆಲ್ಲರಿಗೂ ಇವತ್ತು ನಮ್ಮ ಶಾಸಕರು ಜೊತೆಯಲ್ಲಿದ್ದು ಎಲ್ಲಾ ಒಂದು ರೀತಿಯ ನಿಮ್ಗೆ ಸಪೋರ್ಟ್ ಮಾಡುವಂತಹ ಒಂದು ಇದಿದೆ ಇವತ್ತು. ಅದರಿಂದ
ನಮ್ಮ ಅಭಿವೃದ್ಧಿ ನೇತಾರರು ಏನ್ ನಮ್ಗೆ ಬಹುಶಃ ಇಂಥ ನಾಯಕರು ಸಿಗೋದು ಕಷ್ಟ. ಯಾಕಂದ್ರೆ ಹಿಂದೆ ಸುಮಾರು ಮೂವತ್ತು ನಲವತ್ತು ವರ್ಷದಿಂದ ನಾವು ರಾಜಕಾರಣ ಮಾಡ್ಕೊಂಡ್ ಬಂದಿದ್ದೀವಿ. ಆದ್ರೆ ಇವತ್ತು ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಚೆನ್ನಾಗಿರ್ಲಿ, ಏನೇ ಮಾಡಿ ಪಕ್ಷನ ಉಳಿಸ್ಬೇಕು, ಈ ಕ್ಷೇತ್ರನ ಜೆ ಡಿ ಎಸ್ ಪಕ್ಷನ ಯಾವತ್ತೂ ಹಿಂದೆ ಆಗ್ಬಾರ್ದು ಅಂತೇಳಿ ಪಣ ತೊಟ್ಟು ಇವತ್ತು ನಿಮಗೆ ಆ ದೇವರ ಆಶೀರ್ವಾದ, ಅವರ ಆಶೀರ್ವಾದದಿಂದ ತಾವೆಲ್ಲರೂ ಏನು ಗೆದ್ದು ಬಂದಿದ್ದೀರಿ. ಅವ ಆದ್ರೆ ಗೆದ್ದು ಬಂದಿದ್ದು ಮುಖ್ಯ ಅಲ್ಲ, ಅಭಿವೃದ್ಧಿ ಏನು ಅವ್ರಿಗೆ ಯಾವುದೇ ಒಂದು ಕಳಂಕ ತರ್ದಿರ ಆಯಾ ನಾಲ್ಕು ಗ್ರಾಮ ಪಂಚಾಯತಿಗಳಲ್ಲಿ ಏನು ಇವತ್ತು ಗೆದ್ದಿದ್ದೀರಿ ಅವ್ರಿಗೆ ಯಾವುದು ಕಳಂಕ ಬರಬಾರ್ದು, ಆ ತರ ಒಂದು ಅಭಿವೃದ್ಧಿಯನ್ನು ಮಾಡಿ ತೋರಿಸ್ಬೇಕು. ಈಗಾಗಲೇ ನಮ್ಮ ಶಾಸಕರು ಶೈಕ್ಷಣಿಕ ಮತ್ತು ಅಭಿವೃದ್ಧಿ ಯಾವುದು ಆರೋಗ್ಯ ಯಾವ ತರ ಇಟ್ಕೊಂಡು ಹೋಗ್ತಾರೆ, ಅದೇ ತರ ತಾವು ಸಹ ಪ್ರತಿಯೊಂದು ಗ್ರಾಮದಲ್ಲಿ ಆಯಾ ಏನು ತಮ್ಮನ್ನ ಮುಖಂಡರು ಅನುಸರಿಸಿ ಗೆಲ್ಸಿರ್ತಾರೆ ಅವ್ರಿಗೆ ಗೌರವ ಕೊಟ್ಕೊಂಡು ಅವರ ಅಭಿವೃದ್ಧಿ ಏನು ಯಾವ ತರ ಏನು ಮನೆಯಿಂದ ತಂದು ಹಾಕೋದಲ್ಲ, ಅಭಿವೃದ್ಧಿ ಪಥದಲ್ಲಿ ಕಣ್ಣೊಯ್ಯಿ ಅವರಿಗೆ ಗೌರವ ತರಂತ ಕೆಲಸ ಮಾಡಬೇಕು. ಮುಂದೆ ಸಹ ಇದೊಂದು ನಾವು ಬೇರೆ ಪಕ್ಷದವ್ರಿಗೆ ಹೇಳ್ಬೇಕಾಗ್ತದೆ. ಬಹುಶಃ ಎಲ್ಲೆಲ್ಲೋ ಬಂದು ಶಿಡ್ಲಘಟ್ಟ ಕ್ಷೇತ್ರನ ನಾವು ಕೊಂಡ್ಕೊಳ್ಳೋಣ, ಪರ್ಚೇಸ್ ಮಾಡೋಣ ಅಂತ ಬರ್ತಾರೆ. ಅದು ನಿಮ್ಮಿಂದ ಇವತ್ತು ಪಾಠ ಕಲಿಬೇಕು ಅವರು. ಈಗ ನಮ್ಮ ಏನು ನಾಲ್ಕು ಪಂಚಾಯತಿ ಮುಖಂಡರು ಮತ್ತು ನಮ್ಮ ಕಾರ್ಯಕರ್ತರಿದ್ದಾರೆ, ಅವರಿಂದ ಪಾಠ ಕಲಿಬೇಕಾಗ್ತದೆ. ಯಾಕಂದ್ರೆ ಶಿಡ್ಲಘಟ್ಟ ಕ್ಷೇತ್ರ ಜನ ಮಾರ್ಕೊಳ್ಳೋರಲ್ಲ, ಅವರ ಗೌರವಕ್ಕೆ ಏನು ಪಕ್ಷ ಉಳಿಸಬೇಕು ಮತ್ತು ನಾಯಕರ ಗೌರವ ತರಬೇಕು ಅಂತ ಪಣ ತೊಟ್ಟು ಇವತ್ತು ಪ್ರತಿಯೊಬ್ಬರು, ಪ್ರತಿಯೊಬ್ಬ ಮನೆಯವರು ಸಹ ಇವತ್ತು ಕೆಲಸ ಮಾಡಿ ನಮಗೆ ಅವರು ಗೌರವ ಕೊಟ್ಟಂತ ಕೆಲಸ ಮಾಡಿದಿರಿ. ಅದಕ್ಕೆ ಮೊದಲನೇದಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ,
ಈ ಮೂವತ್ ನಲವತ್ತು ವರ್ಷದಿಂದ ಯಾರೇ ಒಬ್ಬ ಶಾಸಕರು ಕೂಡ ನಮಗೆ ಈ ತರ ಶಾಸಕರು ಸಿಕ್ಕಿಲ್ಲ ಅಂತ, ಅದು ನಿಜವೂ ಕೂಡ. ಕಾರಣ ಏನಂದ್ರೆ ಅವರು ಮಾತು ಕಡಿಮೆ, ಕೆಲಸ ಜಾಸ್ತಿ. ಆಮೇಲೆ ಅವರು ಎಡಗೈಯಲ್ಲಿ ಕೊಟ್ಟಿದ್ದು ಬಲಗೈಗೆ ಗೊತ್ತಾಗಲ್ಲ, ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಏನ್ ಈ ನಾಲ್ಕು ಪಂಚಾಯಿತಿಯ ಪುಣ್ಯಾತ್ಮಗಳು ನೀವಿದ್ದೀರಿ, ನೀವು ಇವತ್ತು ಅವರಿಗೆ ಮಹತ್ತರವಾದ ಒಂದು ಗೌರವ ತಂದ್ಕೊಟ್ಟಿದ್ದೀರಿ. ಇದು ಏನ್ ಗೌರವ ತಂದ್ಕೊಟ್ಟಿದ್ರಿ, ಈ ಚುನಾಯಿತರಾಗಿರ್ತಕ್ಕಂಥ ಪ್ರತಿನಿಧಿಗಳಿದ್ದೀರಿ, ತಾವು ಕೂಡ ಆ ಗೌರವನ, ಆ ಜನಗಳಿಗೆ ನಿಮಗೆ ಕೊಟ್ಟಿರ್ತಕ್ಕಂಥ ಗೌರವನ ಮುಂದುವರಿಸ್ಕೊಂಡು ಅವ್ರಿಗೆ ಏನ್ ಕೆಲಸ ಕಾರ್ಯಗಳು ಮಾಡಬೇಕು ಅದನ್ನ ಮುಂದುವರಿಸ್ಕೊಂಡು ಹೋದಾಗ ನಿಜವಾಗ್ಲೂ ಅವರು ನಿಮಗೆ ಕೊಟ್ಟ ಗೌರವ. ಆದ್ರಿಂದ ನಮ್ಮ ತಾಲೂಕಲ್ಲಿ ಇವತ್ತಿನ್ನೂ ನಮ್ಮ ಶಾಸಕರಿಗೆ ಹೆಚ್ಚಿನ ಕೆಲಸ ಮಾಡ್ಲಿಕ್ಕಾಗ್ಲಿ, ಅನುದಾನ ತರ್ಲಿಕ್ಕಾಗ್ಲಿ, ಇದಕ್ಕೆಲ್ಲ ಒಂಥರ ಬಲ, ಆನೆ ಬಲ ತಂದಂಗೆ. ಕಾರಣ ಅಂದ್ರೆ ಈ ರಾಜ್ಯದಲ್ಲಿ ಮೊನ್ನೆ ಮೂರು ಉಪಚುನಾವಣೆಗಳಲ್ಲಿ ಸೋತು ಪಕ್ಷದಲ್ಲಿ ನಮ್ಮ ಕಾರ್ಯಕರ್ತರು ಬಹಳ ಕುಗ್ಗಿದ್ರು. ಏನಪ್ಪಾ ನಾಳೆ ಬೆಳಿಗ್ಗೆ ನಮ್ ಗತಿ ಏನು, ಹಿಂಗಾಗ್ಬಿಟ್ರೆ ಹೇಗೆ ಅಂತಕ್ಕಂಥ ಒಂದು ಆತಂಕ ಇತ್ತು. ಖಂಡಿತವಾಗಿ ಆ ಆತಂಕನ ದೂರ ಮಾಡಿದ್ರಿ. ಏ ಇಲ್ಲ ಬಿಡಪ್ಪ, ಜನ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಆಗ್ಬೋದು, ಜನ ಇದ್ದಾರೆ ಅಂತಕ್ಕಂಥ ತೋರಿಸ್ಕೊಟ್ಟಿದ್ದೀರಿ. ನೀವೆಲ್ಲರೂ ಕೂಡ ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟರೆ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಯಾರು ನಮ್ಮಿಂದ ಓಟ್ ತಗೊಂಡೋಗಿ ಈ ತಾಲೂಕನ್ನ ಲೂಟಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದೇ ಅಷ್ಟೊಂದು ದೊಡ್ಡ ಮಾತು ಬೇಡ ಅನ್ಸ್ತದೆ, ಅದರಲ್ಲಿ ಎರಡನೇ ಮಾತೇನಿಲ್ಲ. ಆದ್ರೆ ತಮಗೂ ತಮ್ಮ ಮಕ್ಕಳಿಗಾಗಿ ಮಾಡ್ಕೊಂಡಿರೋದು ಬಿಟ್ರೆ ಜನಕ್ಕಾಗಿ ತಾಲೂಕಾಗಿ ಸೇವೆ ಮಾಡಿರೋದೇನಿಲ್ಲ. ಆದ್ರೆ ರವಣ್ಣವರು ಶಾಸಕರು ಅಲ್ಲೇ ಇದ್ರು ಕೂಡ, ನೀವು ಶಾಸಕರಾಗಿದ್ದಾರಂತಲ್ಲ, ಅಲ್ಲೇ ಇದ್ರು ಕೂಡ ಹದಿನೈದು ವರ್ಷದಿಂದ, ಸುಮಾರು ಹದಿನೈದು ಹದಿನಾರು ವರ್ಷದಿಂದ ಈ ತಾಲೂಕಿನಲ್ಲಿ ಸೇವೆ ಮಾಡಿಕೊಂಡು ಕಾರ್ಯಕರ್ತರನ್ನು ಉಳಿಸ್ಕೊಂಡು ತಾವು ಶಾಸಕರಾಗಿ, ರವಣ್ಣವರು ಶಾಸಕರಾಗಿ ಬರ್ಬೇಕಂದ್ರೆ ಅದೇನು ಮಲ್ಲಿಗೆ ಹೂವಿನ ಹಾದಿ ಆಗಿರ್ಲಿಲ್ಲ, ಒಂದು ಮುಳ್ಳಿನ ಹಾದಿಯಾಗೇ ಇತ್ತು. ಅದನ್ನೆಲ್ಲಾನು ರವಣ್ಣವರು ಅನುಭವಿಸಿದ್ರು. ಅವ್ರ ಜೊತೆಗೆ ನಾವು ಕೂಡ ತುಂಬಾ ನೋವು ಪಟ್ಟುಕೊಂಡಂತ ಸಮಯ ತುಂಬಾ ಇದೆ. ಆದ್ರೂ ಕೂಡ ಅದಕ್ಕೆಲ್ಲಾನು ಇವತ್ತು ನಮ್ಮ ಜನಗಳ ಹಿತೈಷಿ ಮಾಡಿದ್ದಾರೆ. ಈಗ ನಾವು.
ಇರ್ತಾರೋ ಇಲ್ಲ ಫೋನ್ ಮಾಡ್ತಾರ. ಅವ್ರು ಯಾರಿಗಾದ್ರೂ ಮಾಡಿರ್ತಾರೆ. ರಾತ್ರಿ ಹನ್ನೆರಡು ಗಂಟೆಗೆ ಮಾಡ್ತಾರೋ ಇಲ್ಲ ಒಂದು ಗಂಟೆಗೆ ಮಾಡ್ತಾರೋ ಗೊತ್ತಿಲ್ಲ. ಆ ತರ ಅವ್ರು ಎಲೆಕ್ಷನ್ ಮಾಡ್ತಾರೆ. ಬೇರೆಯವ್ರ ಎಲೆಕ್ಷನ್, ಅವ್ರ ಎಲೆಕ್ಷನ್ ಅವ್ರ ಹೆಚ್ಚಿಗೆ ತಲೆ ಕೆಡಿಸ್ಕೊಳಲ್ಲ. ಬೇರೆಯವ್ರ ಎಲೆಕ್ಷನ್ ಅಂದ್ರೆ ನ- ನಾವು ನಿಂತೋಗಿರೋದೇ ನಾನು ನೋಡಿಲ್ಲ. ಇವತ್ತು ಅವ್ರ ಜೊತೆ ಬಂದು ಹದಿನೈದು ವರ್ಷಕ್ಕೆ ನಾನು ನೋಡ್ತಾ ಇದ್ದೀನಿ ಅವ್ರ ಜೊತೆಯಲ್ಲಿ. ಆ ತರ ಅವ್ರು ಎಲೆಕ್ಷನ್ ಮಾಡಿ ಈ ತರ ಇದು ಫಸ್ಟ್ ಎಲೆಕ್ಷನ್ ಅವ್ರು ಗೆದ್ಮೇಲೆ ಆಗಿರೋದ್ರಿಂದ, ಇದು ಈ ತರ ಗೆದ್ದಿರೋದ್ರಿಂದ ಎಲ್ಲರೂ ಅವ್ರಿಗೆ ಸಾಥ್ ಕೊಟ್ಟು, ಅದು ನಲವತ್ತು ಎಂಟು ಮೆಂಬರ್, ನಲವತ್ತೆಂಟರಲ್ಲಿ ಮೂವತ್ತಾರು ಗೆದ್ದಿರೋದ್ರಿಂದ ಅವ್ರಿಗೆ ಒಂದು ಸ- ನಾವು ಬಲ ಪಡಿಸಿದಂಗೆ ಇದೇ ರೀತಿ ನೆಕ್ಸ್ಟ್ ಇನ್ನೇನು ಎಲೆಕ್ಷನ್ ಬರ್ತಾ ಇದೆ. ಇವಾಗ ಪಿ ಎಲ್ ಡಿ ಬ್ಯಾಂಕ್ ಬರ್ತಾ ಇದೆ, ಮತ್ತೆ ಯೂನಿಯನ್ ಬರ್ತಾ ಇದೆ. ಎಲ್ಲಕ್ಕೂ ನೀವು ಇದೇ ರೀತಿ ನಮ್ಮ ತಾಲೂಕು ಲೀಡರ್ಗಳಿಗೆ ಎಲ್ರಿಗೂ ಹೇಳ್ತಾ ಇರೋದು ನನ್ನ ಮನವಿ ಏನಂದ್ರೆ, ಎಲ್ಲಾ ರೀತಿಯಲ್ಲಿ ಆ, ರವಿ ಅಣ್ಣವ್ರಿಗೆ ಒಂದು ಸಹಕರಿಸ್ತಾ, ಆ, ಅವ್ರಿಗೆ ಒಂದು ಬೆ- ಬೆಂಬಲ ಕೊಡ್ತಾ, ಒಳ್ಳೆ ಈ ಉನ್ನತ ಮಟ್ಟದಲ್ಲಿ ಒಳ್ಳೆ ರಾ- ರಾಜ್ಯಕ್ಕೆ ಒಂದು ಮುನ್ನುಡಿ ಆಗ್ಬೇಕು ನಮ್ಮ ಜೆ ಡಿ ಎಸ್ ಅನ್ನೋದು. ಕುಮಾರಣ್ಣವ್ರಿಗಾಗ್ಲಿ ದೇವೇಗೌಡರಿಗಾಗ್ಲಿ ಇದು ಹಿನ್ನಡೆ ಆಗಿದೆ ಅಂತ ಮೊನ್ನೆ ನಿಖಿಲ್ ಅಣ್ಣ ಸೋತಿರೋದ್ರಿಂದ ಇದು ಒಂಚೂರು ಎಲ್ಲೋ ಇರೋದ್ರಿಂದ ನಮ್ಮ ತಾಲೂಕಿನಿಂದಲೇ ಈ ಸಂಘಟನೆ ಸ್ಟಾರ್ಟ್ ಆಗ್ಲಿ ಅಂತ ಹೇಳ್ತಾ ನಾನು ಮನವಿ ಮಾಡ್ಕೊಡ್ತಾ.